ಸೊ ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಸಾವಿತ್ರಿ ಬ್ಲಾಗ್ಸ್ಗೆ ಸ್ವಾಗತ ಅಂತ ಹೇಳುತ್ತಾ ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಶಾಪಿಂಗ್ ಬ್ಲಾಗ್ ಅಂತ ಹೇಳ್ತಾ ಬನ್ನಿ, ಯಾವ ಥರ ಇರುತ್ತೆ ಅಂತ ನೋಡೋದಕ್ಕಿಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನೆಲ್ಲ ವೀಡಿಯೋಸ್ಗಳ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಮೊದಲು ನೋಡಬಹುದು. ಬನ್ನಿ ಮೆಟ್ರೋಕ್ಕೆ ಹೋಗೋಣ. ನೋಡಿ ನೋಡಿ ನನ್ನ ಮಗಳು ಹಾಯ್ ಮಾಡ್ತಿದ್ದಾಳೆ ಅವ್ರ ಅಣ್ಣನಿಗೆ ಮೆಟ್ರೋದಲ್ಲಿ. ಸೊ ನಾವು ಹೋಗ್ತಿರೋದು ಸ್ಯಾಟರ್ಡೆ. ಸಂಡೇ ತುಂಬಾ ರಶ್ ಇರುತ್ತೆ, ಪಾಪುನೆಲ್ಲ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಅದಕ್ಕೆ ನಾವು ಸ್ಯಾಟರ್ಡೇನೇ ಬಂದ್ವಿ. ನೋಡಿ ಯಾವ ಥರ ಇದೆ ಕ್ಲೌಡ್ ಅಂತಂದು. ಆದರೆ ಸ್ಯಾಟರ್ಡೇನೇ ಇಷ್ಟಿದೆ, ಆದರೆ ಸಂಡೇ ಎಷ್ಟು ಇರ್ಬೋದು ಅಂತ ರಶ್ ಅಂತ ಹೇಳ್ತಾ ಇದ್ದೀನಿ. ಸೊ ಮೆನ್ಸಿಗೆ, ವುಮೆನ್ಸಿಗೆ, ನೆಕ್ಸ್ಟ್ ಚಿಕ್ಕ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಬಟ್ಟೆ, ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಸಿಗ್ಬೋದು ಇಲ್ಲಿ. ಸಿಗ್ಬೋದು ಅನ್ನೋಕ್ಕೇನು ಸಿಗುತ್ತೆ, ಚೆನ್ನಾಗಿರುತ್ತೆ ಇಲ್ಲೆಲ್ಲ. ನೆಕ್ಸ್ಟ್ ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ. ಹುಡುಗಿರು ಹಾಕ್ಕೊಳಕ್ಕೆಲ್ಲ ಟಾಪ್ಸ್ ಎಲ್ಲ ಚೆನ್ನಾಗಿರುತ್ತೆ, ಚೀಪ್ ಆ್ಯಂಡ್ ಬೆಸ್ಟ್ ಸಿಗುತ್ತೆ. ನಮ್ಮ ಅಕ್ಕನ ಮಗ ಹೇಳ್ತಾ ಇದ್ದ, ನಾನೇ ಫಸ್ಟ್ ತೊಗೊಂಡ್ಬಿಡ್ತೀನಿ, ನಿಮ್ದಾದರೆ ಲೇಟ್ ಆಗುತ್ತೆ ಇಬ್ಬರದು, ಸೊ ಅದಕ್ಕೆ ನಾನೇ ತೊಗೊಂಡ್ಬಿಡ್ತೀನಿ. ಇದು ಬಂದುಬಿಟ್ಟು ಪಾಪ್ಕಾರ್ನ್ ಶರ್ಟ್ ಅಂತ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಸೊ ಅದಕ್ಕೆ ಒಂದು ನಾಲ್ಕೈದು ತೊಗೊತೀನಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಈ ಶರ್ಟ್ ಅಂತೂ ನನಗೆ ತುಂಬಾ ಲೈಕ್ ಆಯಿತು. ಸೊ ಅದಕ್ಕೆ ಅದನ್ನೇ ತೊಗೊತೀನಿ ಅಂತ ಹೇಳ್ತಾ ಇದ್ದೆ. ನಾನು ಅದಕ್ಕೆ ತೊಗೊಳೋದು ತೊಗೊಳ್ತೆಪ್ಪ, ನಾಲ್ಕು ತೊಗೊಂಬಿಡು ಅಂತಂದು ಹೇಳ್ತಾ ಇದ್ದೆ. ಅವರು ಇಲ್ಲಪ್ಪ ಹಾಕ್ಕೊಂಡ್ಬಿಡು, ನೀ ಹಾಕ್ಕೊಂಡು ನೋಡು, ಸೈಜ್ ಕರೆಕ್ಟ್ ಆದರೆ ತೊಗೋ ಅಂತಂದು ಹೇಳ್ತಾ ಇದ್ರು ಅವರು. ಸೊ ಅದಕ್ಕೆ ಅಲ್ಲೇ ಹಾಕ್ಕೊಂಬಿಟ್ಟು ನೋಡ್ತಾ ಇದ್ದ. ನಮ್ಮ ತಂಗಿ ಈ ಕಡೆ ಸೈಡ್ ಬಂದರೆ ಕಾಲ್ಗೆಜ್ಜೆ ನೋಡಿದ್ಲು. ಸೊ ಅದಕ್ಕೆ ನಾನು ಅದನ್ನು ತೊಗೊತೀನಿ ಅಂತ ನೋಡ್ತಾ ಇದ್ಲು. ಚೆನ್ನಾಗಿತ್ತು, ಬ್ಲ್ಯಾಕ್ ಕಲರು, ದೃಷ್ಟಿನೂ ಆಗೋದಿಲ್ಲ ಈ ಸೈಡ್ ಹಾಕ್ಕೊಂಡ್ರು. ಅದಕ್ಕೆ ಮತ್ತು ಬಟರ್ಫ್ಲೈನೂ ಹಾಕಿ ಕೊಡ್ತಾರೆ ಅವರು, ತುಂಬಾ ಚೆನ್ನಾಗಿರುತ್ತೆ ಕಾಲಿಗೆ ಹಾಕ್ಕೊಂಡ್ರೆ.
ಗೊತ್ತಲ್ಲ ಇವಾಗ ನಾವು ನಮ್ಮದು ಶಾಪಿಂಗ್ ಮಾಡೋದು ಯಾವ ಥರ ಮಾಡ್ತೀವಿ. ಮಾಡಿದರೆ ಅಂಗಡಿನ ಕೊಂಡ್ಕೊಂಬಂದಿರ್ಬೇಕು ಬಂದಿರ್ಬೇಕು ಆ ಥರ ಶಾಪ್ ಮಾಡ್ತೀವಿ ನಾವು ಹೆಣ್ಮಕ್ಳು. ಸೊ ನಾವು ಏನೇನು ತೊಗೊತೀವಿ ಅಂದರೆ ಟಾಪ್ಸೇ ಜಾಸ್ತಿ ತೊಗೊತೀವಿ. ಸೊ ಅದಕ್ಕೆ ನಾವು ನೋಡ್ತಾ ಇದ್ವಿ ನಾನು ನಮ್ಮ ತಂಗಿ, ಯಾವ್ದು ಚೆನ್ನಾಗಿರುತ್ತೆ ಅಂತ ಒಂದು ಹತ್ತು ಜೊತೆ ತೊಗೋಬೇಕು ಅಂದ್ಕೊಂಡಿವಿ. ಅವಳೊಂದು ಹತ್ತು ಜೊತೆ, ನಾನೊಂದು ಹತ್ತು ಜೊತೆ. ಅದಕ್ಕೆ ನೋಡ್ತಾ ಇದ್ವಿ. ಇಲ್ಲಿ ಟೂ ಹಂಡ್ರೆಡ್ಡು ಇರುತ್ತೆ, ತ್ರೀ ಹಂಡ್ರೆಡ್ ಇರುತ್ತೆ, ನೆಕ್ಸ್ಟು ಒನ್ ತರ್ಟಿಗೂ ಸಿಗುತ್ತೆ. ನೋಡಿ, ಈ ಟಾಪ್ಸ್ ಬಂದುಬಿಟ್ಟು ಒನ್ ತರ್ಟಿ ಅಂತ ಹೇಳ್ತಾಯಿದ್ರು ಮೊನ್ನೆ ನಾವು ಹೋದಾಗ. ಚೆನ್ನಾಗಿತ್ತು. ಇವಾಗ ಒಂದು ನಾಲ್ಕೈದು ತೊಗೊಂಡು ಬಂದೆ ನಾನು. ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ. ಕಲರ್ ನೋಡಿ ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿದೆ, ಸೂಪರಾಗಿದೆ. ಸೊ ಡೈಲಿ ವೇರ್ಗೂ ಇರುತ್ತೆ, ಎಲ್ಲರ ಔಟ್ಸೈಡ್ ಹೋಗೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಅವು ಸ್ಟೋನ್ ಇದ್ರೂ ನೀರಾಗ ಹಾಕಿದ್ರು ಏನು ಹೋಗೋದೇ ಇಲ್ಲ ಅದು, ಅಷ್ಟು ಚೆನ್ನಾಗಿರುತ್ತೆ ಅದು ಶರ್ಟು. ನೋಡಿ, ಶಾಪಿಂಗ್ ಅಂತೂ ಆಯಿತು. ಮೋಡ ನೋಡಿದರೆ ಮಳೆ ಬರೋ ಥರ ಇದೆ, ಬರುತ್ತೆ ಇನ್ನೇನು. ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ಶಾಪಿಂಗ್ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank.